ನಮಸ್ಕಾರ ವೀಕ್ಷಕರೇ, ನೀವೆಲ್ಲ ಉತ್ತರ ಕೊರಿಯಾ ದೇಶದ ಹೆಸರನ್ನು ಕೇಳಿಯೇ ಇರ್ತೀರಾ. ಈ ದೇಶದ ವಿಚಾರಗಳು, ಆಚಾರಗಳನ್ನು ಒಬ್ಬನೇ ನಿರ್ಣಯಿಸುತ್ತಾನೆ. ಈ ದೇಶದಲ್ಲಿ ಮನುಷ್ಯರಂತೂ ವಾಸಿಸಲು ಸಾಧ್ಯವೇ ಇಲ್ಲ. ಮನುಷ್ಯರಂತೂ ವಾಸಿಸಲು ಯೋಗ್ಯವಿಲ್ಲದ ದೇಶ ಅಂದರೆ ಅದು ಉತ್ತರ ಕೊರಿಯಾ. ಅದಕ್ಕೆ ಕಾರಣ ಈ ಮನುಷ್ಯ. ಇವನನ್ನ ನೋಡಿದರೆ ಜಗತ್ತಿನ ದೊಡ್ಡಣ್ಣ ಎಂದೇ ಕರೆಸಿಕೊಳ್ಳುವ ಅಮೆರಿಕ ಕೂಡ ನಡುಗುತ್ತದೆ. ಹಾಗಾದರೆ ಯಾರು ಈ ಸರ್ವಾಧಿಕಾರಿ? ಯಾರು ಈ ನಿರಂಕುಶ ಪ್ರಭು? ಜಗತ್ತಿನ ಅನೇಕ ದೇಶಗಳಿಗೆ ಸವಾಲು ಒಡ್ಡುವ ಈ ವ್ಯಕ್ತಿಯ ಹೆಸರೇ ಕಿಮ್ ಜಾಂಗ್ ಉನ್ ಅಂತ. ಈತ ಉತ್ತರ ಕೊರಿಯಾದ ಅಧ್ಯಕ್ಷ. ನೋಡಲು ಅಮಾಯಕನಂತೆ ಕಾಣುವ ಈತ ಅಧಿಕಾರದ ಆಸೆಗಾಗಿ ಸ್ವಂತ ಅಣ್ಣನನ್ನೇ ಕೊಂದ ಕೀಚಕ. ಇನ್ನು ಆ ದೇಶದ ಪ್ರಜೆಗಳನ್ನು ಬಿಡ್ತಾನ? ಉತ್ತರ ಕೊರಿಯಾ ದೇಶದ ಪ್ರಜೆಗಳಿಗೆ ತಮ್ಮ ಸ್ವಂತ ಕೂದಲನ್ನು ಸಹ ಕತ್ತರಿಸಲು ಸ್ವಾತಂತ್ರ್ಯವಿಲ್ಲ. ಕಿಮ್ ಜಾಂಗ್ ಉನ್ ಯಾವ ರೀತಿಯ ಕಟಿಂಗ್ ಮಾಡಿಸುತ್ತಾನೋ ಅದೇ ರೀತಿಯ ಕಟಿಂಗ್ ಅನ್ನು ತನ್ನ ಪ್ರಜೆಗಳೂ ಸಹ ಮಾಡಿಸಬೇಕು ಅಂತ ಹುಚ್ಚು ಕಾನೂನನ್ನೇ ರೂಪಿಸಿಬಿಟ್ಟಿದ್ದಾನೆ. ಉತ್ತರ ಕೊರಿಯಾ ದೇಶದಲ್ಲಿ ಕಿಮ್ ಜಾಂಗ್ ಉನ್ ಹೇಳಿದ್ದೇ ವೇದ ವಾಕ್ಯ. ಇನ್ನು ಅವನ ದೇಶದಲ್ಲಿ ಬುದ್ಧಿಸಂ, ಕೊರನಿಸಂ ಧರ್ಮವನ್ನು ಬಿಟ್ಟು ಬೇರೆ ಯಾವ ದೇಶದ ಧರ್ಮಗಳನ್ನು ಪಾಲಿಸಬಾರದು ಅಂತ ಆರ್ಡರ್ ಕೂಡ ಮಾಡಿಬಿಟ್ಟಿದ್ದಾನೆ. ಇವನಿಗೆ ತುಸು ಹೆಣ್ಣು ಮಕ್ಕಳ ಹುಚ್ಚು ಕೂಡ ಇದೆಯಂತೆ. ಅದಕ್ಕಾಗಿ ಅವನು ತಾನು ಬಯಸಿದ ಹೆಣ್ಣನ್ನು ಪಡೆದುಕೊಳ್ಳಲು ಒಂದು ಕಾನೂನನ್ನೇ ಜಾರಿ ಮಾಡಿಬಿಟ್ಟಿದ್ದಾನೆ. ಇಂತಹ ಚಿತ್ರ ವಿಚಿತ್ರ ಕಾನೂನುಗಳಿಂದಲೇ ಇಡೀ ಜಗತ್ತನ್ನು ತನ್ನೆಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಇವನ ಕುಟುಂಬ ವಂಶ ಪಾರಂಪರಿಕವಾಗಿ ಉತ್ತರ ಕೊರಿಯಾ ದೇಶವನ್ನು ಆಳುತ್ತಾ ಬಂದಿದ್ದಾರೆ. ಇವನ ತಂದೆ ಕೂಡ ದಶಕಗಳ ಕಾಲ ಆಳ್ವಿಕೆ ಮಾಡಿದ್ದ. ಕಿಮ್ ಜಾಂಗ್ ಉನ್ ತನ್ನ ದೇಶದಲ್ಲಿ ಎಲ್ಲಿಯೂ ಕೂಡ ವೆಸ್ಟರ್ನ್ ಮ್ಯೂಸಿಕ್ ಅನ್ನು ಕೇಳಬಾರದು ಹಾಗೂ ಅದಕ್ಕೆ ಸಂಬಂಧಪಟ್ಟ ಸಿಡಿ, ಪೆನ್ ಡ್ರೈವ್ಗಳನ್ನು ಮಾರಬಾರದು ಅಂತ ಕೂಡ ಹೇಳಿದ್ದ. 2012ರಲ್ಲಿ ಅವರ ತಂದೆ ತೀರಿಕೊಂಡ ನಂತರ ಅಧಿಕಾರಕ್ಕೆ ಬಂದ. ಅಧಿಕಾರ ವಹಿಸಿಕೊಂಡ ಮೇಲೆ ನೋಡಿ ಶುರುವಾಯಿತು ಇವನ ಹುಚ್ಚಾಟ. ಇವನು ಅಧಿಕಾರಕ್ಕೆ ಬಂದ 2.5 ವರ್ಷಗಳಲ್ಲಿ ವಿಶ್ವದ ಪ್ರಭಾವಿ ವ್ಯಕ್ತಿಯಾಗಿ ಬೆಳೆದು ನಿಂತ. ಯಾವಾಗಲೂ ಪ್ರಜೆಗಳ ಮೇಲೆ ಕಷ್ಟಕರ ಕಾನೂನುಗಳನ್ನು ಹೇರುತ್ತಲೇ ಬಂದ. ನಿಯಮಗಳನ್ನು ಪಾಲಿಸದವರನ್ನು ಗಲ್ಲಿಗೇರಿಸುತ್ತಿದ್ದ. ಇವನ ನಿಯಮಗಳಿಗೆ ಕೇವಲ ಪ್ರತಿರೋಧಿಸಿದ್ದಕ್ಕೆ ತನ್ನ ಸ್ವಂತ ಮಾವನನ್ನೇ ಗಲ್ಲಿಗೇರಿಸಿಬಿಟ್ಟಿದ್ದ. ಆ ದೇಶದ ಒಂದೇ ಒಂದು ಪುಣ್ಯವೆಂದರೆ ನೂರಾರು ಮಾಧ್ಯಮಗಳು ಇಲ್ಲದೇ ಇರುವುದು. ಅಲ್ಲಿರುವುದು ಅವನೇ ನಿರ್ಮಿಸಿದ ಮೂರು ಮಾಧ್ಯಮಗಳು. ಇವನ ದೇಶದ ಜನಗಳಿಗೆ ಕಠಿಣವಾದ ನಿಯಮಗಳನ್ನು ಒಡ್ಡಿ ತಾನು ಮಾತ್ರ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದ.
ತಾನು ವಾಸ ಮಾಡಲು ಸಾವಿರಾರು ಮನೆಗಳನ್ನು ಕಟ್ಟಿಸಿಕೊಂಡಿದ್ದಾನೆ. ಯಾಕೆ ಅಂತ ಕೇಳಿದರೆ ಭದ್ರತೆ ಕಾರಣ ಕೊಡುತ್ತಾನೆ. ಅದಕ್ಕೆ ಇವನನ್ನ ಜಗತ್ತಿನ ನಿಗೂಢ ನಾಯಕ ಅಂತಲೂ ಕರೆಯುತ್ತಾರೆ. ಕಿಮ್ನ ಹತ್ತಿರ ಐಷಾರಾಮಿ ಜೆಟ್ ಕೂಡ ಇದೆ. ಆ ಜೆಟ್ಟಿನ ಬೆಲೆ ಯಾವ ಅರಮನೆಗೂ ಕಮ್ಮಿ ಇಲ್ಲ. ಆ ಜೆಟ್ಟಿನ ಬೆಲೆ $1 ಬಿಲಿಯನ್ಗಿಂತಲೂ ಹೆಚ್ಚು. ನಮ್ಮ ದೇಶದ ಹಣದಲ್ಲಿ ಹೇಳುವುದಾದರೆ 7,500 ಕೋಟಿಗೂ ಹೆಚ್ಚು. ಹಾಗೂ ಅವನ ಬಳಿ 1,000 ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಪ್ರೈವೇಟ್ ಹಡಗು ಕೂಡ ಇದೆ. ಅವನಿಗೆ ಅವನ ಜೀವದ ಬಗ್ಗೆ ಅದೆಷ್ಟು ಭಯ ಅಂದರೆ ಅವನು ಹೋದ ಸ್ಥಳದಲ್ಲಿ ಟಾಯ್ಲೆಟ್ ಕೂಡ ಮಾಡುತ್ತಿರಲಿಲ್ಲ. ಅವನು ಹೋದ ಕಡೆಗೆ ಮೊಬೈಲ್ ಟಾಯ್ಲೆಟ್ ಕೂಡ ಕೊಂಡೊಯ್ಯುತ್ತಿದ್ದ. ಅಂದರೆ ಅವನ ಭದ್ರತೆ ಬಗ್ಗೆ ಅವನೆಷ್ಟು ತಲೆ ಕೆಡಿಸಿಕೊಳ್ಳುತ್ತಿದ್ದ ಎಂದು ನೀವೇ ಯೋಚಿಸಿ. ಅವನಿಗೆ ಊಟ ಕೂಡ ಚೀನಾಯಿಂದ ಬರುತ್ತಂತೆ. ಅವನಿಗೆ ಕುಡಿಯೋ ಚಟ ಕೂಡ ಇದೆಯಂತೆ. ಹಾಗೂ 10 ಬಾಟಲಿ ಒಂದೇ ಸಲಿ ಖಾಲಿ ಮಾಡುವ ಸಾಮರ್ಥ್ಯ ಕೂಡ ಇದೆಯಂತೆ. ಇದಕ್ಕೆ ಅನ್ನಿಸುತ್ತೆ ಅವನು ಹುಚ್ಚು ಹುಚ್ಚಾಗಿ ಹಾಡೋದು. ಇದು ಕಿಮ್ನ ಐಷಾರಾಮಿ ಜೀವನದ ಕತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಹಾಗೂ ಇಷ್ಟವಾದರೆ ಶೇರ್ ಮಾಡಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.